ನಮಸ್ಕಾರ, ಪೊಳಲಿ ಸಂತು ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ದುಬೈಯಲ್ಲಿ ಸೆಪ್ಟೆಂಬರ್ 1ರಂದು ಬಹಳ ವಿಶೇಷ ಅದ್ಧೂರಿ ಮೆಗಾ ಗ್ರ್ಯಾಂಡ್ ಪ್ರೀಮಿಯರ್ ಮೂಲಕ ನಡೆದ ಗೋಲ್ಡನ್ ಸ್ಟಾರ್ ಗಣೇಶ್ ನಾಯಕ ನಟ ನಟಿಸಿರುವ ಸೂಪರ್ ಹಿಟ್ ಕನ್ನಡ ಚಲನಚಿತ್ರ ಕೃಷ್ಣಂ ಪ್ರಣಯ ಸಖಿ ಒಂದು ವಿಶೇಷ ಪ್ರದರ್ಶನಕ್ಕೆ ನಮ್ಮೆಲ್ಲರ ಹೆಮ್ಮೆಯ ಮುಂಗಾರು ಮಳೆ ಖ್ಯಾತಿಯ ಗೋಲ್ಡನ್ ಸ್ಟಾರ್ ಗಣೇಶ್, ಖ್ಯಾತ ರಂಗಭೂಮಿ ಕಲಾವಿದ ಹಾಸ್ಯ ನಟ ರಂಗಾಯಣ ರಘು ಹಾಗೂ ಚಿತ್ರನಟಿ ಮಾಳವಿಕಾ ನಾಯರ್, ಚಿತ್ರದ ನಿರ್ದೇಶಕರಾದ ಶ್ರೀನಿವಾಸ ರಾಜು ಇವರೆಲ್ಲ ಆಗಮಿಸಿದ್ದು ನೋಡ್ತಾ ಇದ್ದೀರಿ ನೀವು. ಅವರನ್ನು ಒಂದು ವಿಶೇಷವಾಗಿ ಆತ್ಮೀಯವಾಗಿ ಬರಮಾಡಿಕೊಳ್ತಾ ಇದ್ದಾರೆ ಚಿತ್ರತಂಡ. ಈಗ ನಮ್ಮ ಜೊತೆ ಗೋಲ್ಡನ್ ಸ್ಟಾರ್ ಗಣೇಶ್ ಚಿತ್ರ ವೀಕ್ಷಿಸಲಿದ್ದಾರೆ. ಸಂಪೂರ್ಣ ವಿಡಿಯೋ ವೀಕ್ಷಿಸಿ ನಮಗೆ ಸಹಕರಿಸಿ. ನೋಡ್ತಾ ಇದ್ದೀರಿ, ಅವರನ್ನು ಕರ್ಕೊಂಡು ಬರುವ ಒಂದು ದೃಶ್ಯವನ್ನು ನಿಮ್ಮ ಹತ್ರ ಹಂಚಿಕೊಳ್ತಾ ಇದ್ದೇನೆ. ಮುಂಗಾರು ಮಳೆಯ ಮೂಲಕ ತುಂಬ ಹೆಸರು ಗಳಿಸಿರುವಂಥ ಗೋಲ್ಡನ್ ಸ್ಟಾರ್ ಗಣೇಶ್ ಪ್ರಪ್ರಥಮ ಬಾರಿಗೆ ದುಬೈಗೆ ಆಗಮಿಸಿದ್ದಾರೆ. ಸಿನಿ ಪ್ರೇಕ್ಷಕರಂತೂ ತುಂಬ ಖುಷಿಯಾಗಿದ್ದರು. ನಮ್ಮ ಜೊತೆ ನೋಡಿ ಹರೀಶ್ ಶೇರಿಗಾರ್ ಖ್ಯಾತ ನಿರ್ಮಾಪಕರು ಹಾಗೂ ಖ್ಯಾತ ಹಿನ್ನೆಲೆ ಗಾಯಕ ಶ್ರೀಯುತ ಉದ್ಯಮಿ ನವೇದ್ ಮಾಗುಂಡಿ ಅವರು ಸಹ ಅವರನ್ನು ಬರಮಾಡಿಕೊಳ್ತಾ ಇದ್ದಾರೆ. ನೋಡ್ತಾ ಇದ್ದೀರಿ ನೀವು. ನಮ್ಮ ಸಂಪೂರ್ಣ ಚಿತ್ರತಂಡದ ಟೀಮ್ ಅವ್ರ ಜೊತೆ ಬಂದು ಅವರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದೆ. ನೋವಾ ಸಿನಿಮಾ ಮಂದಿರ ಡ್ರ್ಯಾಗನ್ ಮಾರ್ಟ್ನಲ್ಲಿದೆ ದುಬೈಯಲ್ಲಿ. ಒಂದು ಎರಡು ಪ್ರದರ್ಶನ ಸಹ ಹೌಸ್ಫುಲ್ ಆಗಿದ್ದು, ಇದನ್ನು ಶ್ರೀಯುತ ಸೆಂಥಿಲ್ ಕುಮಾರ್ ಬೆಂಗಳೂರು ಮತ್ತು ರಶ್ಮಿ ವೆಂಕಟೇಶ್ವರ ಅವರು ಆಯೋಜನೆ ಮಾಡುವ ಮೂಲಕ ಕೃಷ್ಣಂ ಪ್ರಣಯ ಸಖಿಯನ್ನು ನಮಗೆಲ್ಲಗೆ ತೋರಿಸ್ಕೊಟ್ಟಿದ್ದಾರೆ ದುಬೈಯಲ್ಲಿ. ನೋಡ್ತಾ ಇದ್ದೀರಿ, ಗಣೇಶ್ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ ಚಿತ್ರಮಂದಿರ ಒಳಗೆ. ಅವರೊಟ್ಟಿಗೆ ರಂಗಾಯಣ ಸಹ ಬರ್ತಾ ಇದ್ದಾರೆ, ಹಾಗೆ ಮುಖ್ಯ ಅತಿಥಿಗಳು ಸಹ ಬರ್ತಾ ಇದ್ದಾರೆ. ನೋಡಿ, ಚಿತ್ರಮಂದಿರ ಅಂತೂ ತುಂಬಿ ತುಳುಕ್ತಾ ಇದೆ. House full house full house full. ಇದೇ ಪ್ರಪ್ರಥಮ ಬಾರಿಗೆ ಅಂತ ಕಾಣುತ್ತೆ ಗಣೇಶ್ ನಾಯಕ ನಟಿಗೆ ನಟಿಸುವ ಕನ್ನಡ ಚಿತ್ರ ಬಿಡುಗಡೆ ಆಗ್ತಿದ್ದು ವಿಶೇಷ ಪ್ರದರ್ಶನ ಮೂಲಕ. ಈಗ ನೀವು ಗಣೇಶ್ ಏನು ಹೇಳ್ತಾ ಇದ್ದಾರೆ ಅವರ ಬಗ್ಗೆ ಅಭಿಮಾನದ ಮಾತುಗಳನ್ನು ಕೇಳಿ ಚಿತ್ರತಂಡಕ್ಕೆ ಸಪೋರ್ಟ್ ಮಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಚಿತ್ರಮಂದಿರದಲ್ಲಿ ಚಿತ್ರ ವೀಕ್ಷಿಸಿ ಚಿತ್ರರಂಗ ಹಾಗೂ ಚಿತ್ರತಂಡವನ್ನು ಸಹಕರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಧನ್ಯವಾದ.
ನಮಸ್ಕಾರ ನಮಸ್ಕಾರ. 7.2 ಇನ್ನೂ ಜೋರಾಗಿ ಹೇಳ್ಬೋದು.
ನಮಸ್ಕಾರ.
ಬಹಳ ಖುಷಿ ಆಯಿತು. ಆ್ಯಂಡ್ ನಮ್ಮ ಕನ್ನಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕೃಷ್ಣಂ ಪ್ರಣಯ, ಹಾಯ್, ಕೃಷ್ಣಂ ಪ್ರಣಯ ಸಖಿ ಸಿನಿಮಾಗೆ ಎರಡೂ ಶೋನ ಫುಲ್ ಮಾಡಿದ್ದಾರೆ, ಮಾಡಿದ್ದೀರಾ. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದಕ್ಕೆ ನಾವು ಯಾವತ್ತೂ ಇಡೀ ಚಿತ್ರತಂಡ ಋಣಿಯಾಗಿರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಾಗುತ್ತೆ, ಒಂದು ಸಿನಿಮಾ ಅಂತ ಬಂದಾಗ ಅದನ್ನ ಹೆಚ್ಚೆಚ್ಚು ಜನಗಳನ್ನ ತಲುಪೋದಕ್ಕೆ ನಾವು ಬಹಳಷ್ಟು ಪ್ರಯತ್ನ ಪಡ್ತಿರ್ತೀವಿ. ಅದ್ರ ಜೊತೆಲಿ ದೇವರ ಆಶೀರ್ವಾದ ಇದ್ರೆ ಕೃಷ್ಣ ಪ್ರಣಯ ಸಖಿ ತರ ಆಗುತ್ತೆ. ಆ ದೇವರ ಆಶೀರ್ವಾದ ಯಾರ ಮೂಲಕ ಸಿಗುತ್ತೆ ಅಂದ್ರೆ ನಮಗೆ ಆಡಿಯನ್ಸ್ ಮೂಲಕ, ನಿಮ್ಗಳ ಮೂಲಕನೇ ನಮಗೆ ಸಿಗೋದು. ದುಬೈಗೆ ಬಂದು ನಿಮ್ಮನ್ನೆಲ್ಲ ನೋಡಿ ಈಗ ನಿಮ್ಮ ಜೊತೆ ಚಿತ್ರವನ್ನ ನೋಡುವಂತಹ ಒಂದು ಚಾನ್ಸ್ ನನಗೆ ಸಿಕ್ಕಿರೋದು ನಾನು ಬಹಳ ಖುಷಿ ಪಡ್ತೀನಿ. ಆ್ಯಂಡ್ ಇಲ್ಲಿ ನಮ್ಮ ದುಬೈಯಲ್ಲಿ ಕೂಡ ನನಗೆ ನನ್ನ ಫ್ಯಾಮಿಲಿ ಫ್ರೆಂಡ್ ನಮ್ಮ ಗುಣ ಅವ್ರ ಫ್ಯಾಮಿಲಿ, ನಾನು ಗುಣ ಬಹಳ ಆತ್ಮೀಯರು. ನಮ್ಮ ಹರೀಶ್ ಅವರು ಇದ್ದಾರೆ, ಅವರು ಕೂಡ 7-8 ಸಿನಿಮಾನ, 6-7 ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ನನ್ನ ಕೃಷ್ಣ ಪ್ರಣಯ ಸಖಿ ಚಿತ್ರದ ನಿರ್ಮಾಪಕರು ಪ್ರಶಾಂತ್ ಅವರು ಕೂಡ ಇಲ್ಲಿ ಬಿಸ್ನೆಸ್ ಇದೆ. ಸೊ ಹಾಗಾಗಿ ದುಬೈ ದುಡ್ಡು ಇಲ್ಲಿದೆ ಸ್ವಲ್ಪ. ಒಟ್ಟಾರೆ ಒಂದು ಖುಷಿಯಾದ ವಾತಾವರಣ, ಒಂದು ಒಳ್ಳೆಯ ಸಿನಿಮಾ ಬಂದಾಗ ಅದರ ಜೊತೆಯಲ್ಲಿ ಒಂದು ದೇವರ ಆಶೀರ್ವಾದ ಸಿಕ್ಕಿದ್ರೆ ಒಂದು ದೊಡ್ಡ ಯಶಸ್ಸಾಗುತ್ತೆ ಅನ್ನೋದಕ್ಕೆ ಎಷ್ಟೋ ಸಿನಿಮಾ ಸಾಕ್ಷಿ ಇದೆ. ಅದರ ಜೊತೆಯಲ್ಲಿ ನಮ್ಮ ಕೃಷ್ಣಂ ಪ್ರಣಯ ಸಖಿ ಕೂಡ ಆ ಸಾಲಿನಲ್ಲಿರೋದು ನಮ್ಮೆಲ್ರಿಗೂ ಬಹಳ ಖುಷಿ ಕೊಟ್ಟಿದೆ. ಎಲ್ಲ ನನಗೆ ಮೊನ್ನೆ ಒಂದಷ್ಟು ಜನ ಕೇಳ್ತಾ ಇದ್ರು ಬರ್ಬೇಕಾದ್ರೆ, ಗಣೇಶ್ ಅವರೇ ಮತ್ತೆ ಫ್ಯಾಮಿಲಿನೆಲ್ಲ ಎಳೆದು ಬಿಟ್ರಿ ಎಳೆದು ಬಿಟ್ರಿ ಎಳೆದು ಬಿಟ್ರಿ ಅಂತ. ನಾನು ಹೇಳಿದೆ, ಎಳೆದಿದ್ದು ನಾನಲ್ಲ ಸರ್, ಟೈಮ್ ಅಷ್ಟೇ. ಆ ದೇವ್ರು ಕಾಯ್ತಾ ಇರ್ತಾನೆ, ಒಳ್ಳೆ ಟೈಮ್ ಕೊಡಬೇಕು, ಒಳ್ಳೆ ಟೈಮ್ ಕೊಡಬೇಕು ಅಂತ. ನಾವು ಎಷ್ಟೇ ಕಷ್ಟಪಟ್ಟು ಪ್ರತಿ ಸಿನಿಮಾನೂ ಸೂಪರ್ ಡೂಪರ್ ಹಿಟ್ ಆಗಬೇಕು ಅಂತಾನೆ ಮಾಡೋದು. ನಾವು ಪ್ರತಿ ಸಿನಿಮಾನು 100 ಕೋಟಿ ಆಗಲಿ ಅಂತಾನೆ ಮಾಡೋದು. ಕೆಲವೊಂದ್ಸಲಿ ಆಗುತ್ತೆ, ಕೆಲವೊಂದ್ಸಲಿ ಆಗಲ್ಲ. ಆ 99% ನಾವೇನು ಕಷ್ಟ ಬಿದ್ದು ಮಾಡ್ತಾ ಇರ್ತೀವಿ ಅದು ಓಕೆ, ಬಟ್ ಕೊನೆಯಲ್ಲಿ ಆ 1% ದೇವರ ಆಶೀರ್ವಾದ ಒಂದು ಇರಲೇ ಬೇಕಾಗುತ್ತೆ ಪ್ರತಿಯೊಂದು ಸಿನಿಮಾಗೂ ಅಂತ ನಾನು ನಂಬ್ತೇನೆ. ಸೊ ಈ ಸಿನಿಮಾಗೆ ಒಂದು ದೊಡ್ಡ ಆಶೀರ್ವಾದ ಸಿಕ್ಕಿದೆ. ಆ್ಯಂಡ್ ಈ ಸಿನಿಮಾವನ್ನು ಇವತ್ತು 18ನೇ ದಿನ, ಇವತ್ತು ನೂರಾರು ಶೋಗಳು ಕರ್ನಾಟಕದಲ್ಲಿ, ರಾಜ್ಯಾದ್ಯಂತ ಎಲ್ಲ ಕಡೆ ಇವತ್ತು ಕೂಡ ಹೌಸ್ಫುಲ್ ಆಗಿ ಹೋಗ್ತಾ ಇದೆ. ಬಹುಶಃ ಆ ಕೃಷ್ಣಂ ಅಂತ ಕೃಷ್ಣನ ಹೆಸರಿಟ್ಟಿದೀವಲ್ಲ, ಅದರಿಂದ ಇರಬೇಕು ಅಂತ ನಾನು ಭಾವಿಸ್ತೇನೆ. ತುಂಬ ಖುಷಿ ಆಗುತ್ತೆ. ಆ್ಯಂಡ್ ನಾನು ಕೂಡ ಯಾವತ್ತು ಹೆಚ್ಚು ಎಲ್ಲೂ ಆಚೆ ಹೋಗಲ್ಲ. ಶೂಟಿಂಗ್ ಆದರೆ ಮನೆ ಮನೆ ಆದ್ಮೇಲೆ ಬೇರೆ ಬೇರೆ ಕ್ರಿಕೆಟು ಕೆಲಸ ಅದು ಇದು ನೋಡ್ತಾ ಇರ್ತೀನಿ. ಯಾಕಪ್ಪ ಕ್ರಿಕೆಟ್ ಅಂದ್ರೆ ಯಾಕಪ್ಪ? ಬಟ್ ಫಸ್ಟ್ ಟೈಮ್ ನಮ್ಮ ಸಿನಿಮಾಗೆ ಇಲ್ಲಿ ಬಂದು ತಮ್ಮನ್ನೆಲ್ಲ ನೋಡ್ತಾ ಇರೋದು ಬಹಳ ಖುಷಿ ಇದೆ. ನಿಮಗೂ ಕೂಡ ಇಷ್ಟೊತ್ತಾಗಲೇ ಗೊತ್ತಾಗಿರುತ್ತೆ ಸಿನಿಮಾ ಹೇಗಿದೆ ಅಂಡ್ ಸಾಂಗ್ ಕೂಡ ನೋಡಿದ್ರಿ, ಕೇಳಿದ್ರಿ. ಸಿನಿಮಾ ಕೂಡ ನಿಮ್ಮನ್ನ ಡಿಸಪಾಯಿಂಟ್ ಮಾಡಲ್ಲ. ನಮಸ್ಕಾರಮ್ಮ.
ಸಿನಿಮಾ ಕೂಡ ನಿಮ್ಮನ್ನು ಡಿಸಪಾಯಿಂಟ್ ಮಾಡಲು ಬಹಳ ಖುಷಿ ಕೊಡುತ್ತೆ. ಆರಾಮಾಗಿ ಕೂತ್ಕೊಂಡು ನೋಡಿ, ಮಜಾ ಮಾಡಿ. ಓಕೆ, thank you ನಿಮ್ಮೆಲ್ಲರಿಗೂ. ಮತ್ತೊಮ್ಮೆ ನಮ್ಮೆಲ್ಲರ ಕಡೆಯಿಂದ ನೀವು ಇಲ್ಲಿ ಟಿಕೆಟನ್ನು ಬೈ ಮಾಡಿ ಬಂದಿದ್ದೀರಾ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮ 3 ತಾಸನ್ನ ನನ್ನ ಸಿನಿಮಾ ಕೊಟ್ಟಿದ್ದೀರಾ. ದುಡ್ಡು ದುಡಿಬೋದು ಸರ್, ಬಟ್ ಆ 3 ತಾಸನ್ನ ಯಾರು ಯಾರಿಗೂ ವಾಪಸ್ ಕೊಡ್ಲಿಕ್ಕಾಗಲ್ಲ. ನಿಮ್ಮ 3 ತಾಸನ್ನ ನಾನು ಖಂಡಿತವಾಗ್ಲೂ ವೇಸ್ಟ್ ಮಾಡಲ್ಲ ಅಂತ ಹೇಳಿ ಇಷ್ಟಪಡ್ತೀನಿ. ಅದರ ಜೊತೆಯಲ್ಲಿ ಇಲ್ಲಿ ಆಯೋಜನೆ ಮಾಡಿರೋ ನಮ್ಮ ಸೆಂದಿಲ್ ಮತ್ತೆ ರಶ್ಮಿ ಅವರು, ಮೋಸ್ಟ್ಲಿ ರಶ್ಮಿ ಅವರು BP ಎಲ್ಲ ಬಂದು ಬಿದ್ದಿರ್ತಾರೆ ನಿನ್ನೆ. ಎಲ್ಲಿರಾ?
ಅಲ್ಲಿ.
ತಿರ್ಗಾ ಬೀಳ್ಬೇಡಿ ಅಲ್ಲಿ. ಸೊ ಬಹಳ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಒಟ್ಟಾರೆ ನನ್ನ ಪ್ರೊಡ್ಯೂಸರ್ ಹಾಗೆ ಇಲ್ಲಿ ಆರ್ಗನೈಸ್ ಮಾಡಿರೋರು ಹಾಗೆ ಸಪೋರ್ಟ್ ಮಾಡಿರೋರಿಗೆ ಎಲ್ರಿಗೂ, ಯಾರ್ದಾದ್ರೂ ಹೆಸರು ಬಿಟ್ಟಿದ್ರೆ ದಯವಿಟ್ಟು ಮರ್ತ್ಬಿಡಿ. ಎಲ್ರಿಗೂ ನನ್ನ ಚಿತ್ರತಂಡದ ಕಡೆಯಿಂದ ಹಾಗೂ ಕನ್ನಡ ಚಿತ್ರರಂಗದ ಕಡೆಯಿಂದ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ನಮ್ಮ ಮನೆಯಲ್ಲಿ ತುಳುನೇ ನಡೆಯೋದು. ಅಂಡ್ ಮಂಗಳೂರಿನ ಅಳಿಯ ನಾನು. ಸೊ ನಮ್ಮ ಮನೆಯಲ್ಲಿ ಯಾವಾಗಲೂ ಒಂದು ಸೈಡಲ್ಲಿ ಫೋನ್ ಕಾಲು, ಊರಿಗೆ ಫೋನ್ ಮಾಡಿದಾಗ ತುಳುನೇ ನಡೀತಾ ಇರುತ್ತೆ. ಸೊ ನಾನು ಶೋ ಬರ್ಕೊಂಡು ಅರ್ಥ ಹಾಕೊಂಡು ಮಾತಾಡ್ಬೇಕಾದ್ರೆ ಸ್ವಲ್ಪ ಟಂಗ್ ಟಂಗ್, ಬಟ್ ಖುಷಿ ಅಂಡ. Thank you.
Polali Santhu vlogs YouTube channel ವೀಕ್ಷಣೆ ಮಾಡಿದ ನಮ್ಮೆಲ್ಲ ಆತ್ಮೀಯ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದ. ದುಬೈಯಲ್ಲಿ ನಡೆದ ವಿಶೇಷ ಪ್ರದರ್ಶನ, ಗೋಲ್ಡನ್ ಸ್ಟಾರ್ ಗಣೇಶ್ ನಾಯಕನ ನಟಿಸಿರುವ ಸೂಪರ್ ಹಿಟ್ ಕನ್ನಡ ಚಲನಚಿತ್ರ ಕೃಷ್ಣಂ ಪ್ರಣಯ ಸಖಿಯ ಒಂದು ವಿಡಿಯೋ ನೀವು ನೋಡಿದ್ದೀರಿ. ದಯವಿಟ್ಟು ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಪೊಳಲಿ ಸಂತು ವ್ಲಾಗ್ಸ್ ಯಾರಾದರೂ ವೀಕ್ಷಣೆ ಮಾಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಸಹಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ದುಬೈಯಲ್ಲಿ ನಡೆಯುತ್ತಿರುವ ಹಲವಾರು ಸಾಂಸ್ಕೃತಿಕ, ಧಾರ್ಮಿಕ, ಸಾಮಾಜಿಕ ಕಾರ್ಯಕ್ರಮಗಳ ವಿಡಿಯೋವನ್ನು ನಿಮ್ಮ ಜೊತೆ ನಾನು ಹಂಚಿಕೊಳ್ತಾ ಇದ್ದೇನೆ. ಇದೀಗ ನೀವು ನೋಡ್ತಾ ಇದ್ದೀರಿ, ಹೌಸ್ಫುಲ್ ಕಿಕ್ಕಿರಿದು ತುಂಬಿದ ಚಿತ್ರಮಂದಿರದ ಪ್ರೇಕ್ಷಕರು. ರಂಗಾಯಣ ರಘು, ಖ್ಯಾತ ಹಾಸ್ಯ ನಟರು, ರಂಗಭೂಮಿ ನಟ ಹಾಗೂ ಗೋಲ್ಡನ್ ಸ್ಟಾರ್ ಗಣೇಶ್ ಹಾಗೂ ನಾಯಕ ನಟಿ ಮಾಳವಿಕಾ ನಾಯರ್ ಇವರ ಜೊತೆ ಸೆಲ್ಫಿ ಫೋಟೋ ತೆಗೆಯಲು ಮುಗಿಬಿದ್ದಿದ್ದಾರೆ. ನೀವು ನೋಡ್ತಾ ಇದ್ದೀರಿ, ತುಂಬ ಖುಷಿಯಾಗುತ್ತೆ. ಗೋಲ್ಡನ್ ಸ್ಟಾರ್ ಗಣೇಶ್ ಎರಡು ಪ್ರದರ್ಶನ ಹೌಸ್ಫುಲ್ ಕಂಡಿದ್ದು, ಸರಿಸುಮಾರು 600ಕ್ಕಿಂತ ಮಿಕ್ಕಿ ಸಿನಿ ಪ್ರೇಕ್ಷಕರು ಒಂದೇ ಎರಡು ಚಿತ್ರಮಂದಿರದಲ್ಲಿ ನೋಡಿ ತುಂಬ ಸಂತೋಷಪಟ್ಟರು. ಕೃಷ್ಣಂ ಪ್ರಣಯ ಸಖಿಗೆ ಫಿದಾ ಆದರು. ಹೆಚ್ಚಿನ ಸಂಖ್ಯೆಯಲ್ಲಿ ಚಿತ್ರಮಂದಿರಕ್ಕೆ ಹೋಗಿ ನೀವು ಸಹ ಕೃಷ್ಣಂ ಪ್ರಣಯ ಸಖಿ ವೀಕ್ಷಿಸಿ, ಚಿತ್ರತಂಡ ಹಾಗೂ ಚಿತ್ರರಂಗವನ್ನು ಪ್ರೋತ್ಸಾಹಿಸಿ, ಹಾರೈಸಿ ಅಂತ ನಾನು ನಿಮ್ಮ ಪ್ರೀತಿಯ ಸಂತೋಷ್ ಶೆಟ್ಟಿ ಪೊಳಲಿ, ದುಬೈ ಕಳಕಳಿಯ ಮನವಿ ಮಾಡ್ತಾ ಇದ್ದೇನೆ. ಧನ್ಯವಾದ. ಜೈ ಕರ್ನಾಟಕ ಮಾತೆ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ.